Hi guys, welcome back to my channel. Friends ನೋಡಿ, ಇವತ್ತು ಈ ಸೀರೆಗೆ ಒಂದು ವರ್ಕನ್ನು ಹಾಕ್ತಾ ಇದ್ದೀನಿ, ಕ್ರೋಶ ವರ್ಕು. ನೋಡಿ, ಸೀರೆ ಪೂರ್ತಿ ಇದೇ ಥರ ಇದೆ. ಈಗೆಲ್ಲ ತ್ರೀ ಡಿ ಕಲರೇ ಬರೋದು ಜಾಸ್ತಿ. ನೋಡಿ, ಈ ಕಲರ್ ಇದೆ. ಇದ್ರ ಪಲ್ಲು ನೋಡಿ ಗೋಲ್ಡಲ್ಲಿ ಕೊಟ್ಟಿದ್ದಾರೆ, ಪಲ್ಲು ಗೋಲ್ಡಲ್ಲಿದೆ. ಸ್ಯಾರಿ ಪೂರ್ತಿ ಈ ರೀತಿ ಇದೆ. ಮತ್ತು ಎಡ್ಜಲ್ಲಿ ಈ ಕಲರ್ನ ಕೊಟ್ಟಿದ್ದಾರೆ ಸ್ಯಾರಿ ಪೂರ್ತಿ. ನಾನೀಗ ಎಡ್ಜಲ್ಲಿರೋ ಕಲರ್ನೇ ಆರೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಆರೆಳೆ ಥ್ರೆಡ್ನ ಸುತ್ತಿ ಇಟ್ಕೊಂಡಿದ್ದೀನಿ. ಮತ್ತು ಈ ರೀತಿ ಇದನ್ನು ಸಿಲಿಂಡರ್ ಬೀಡ್ಸ್ ಅಂತ ಹೇಳ್ತಾರೆ, ಈ ಥರ ಬೀಡನ್ನ ತೊಗೊಂಡಿದ್ದೀನಿ. ಬನ್ನಿ ಈಗ ನಿಮಗೆ ಡಿಸೈನ್ನ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ಫ್ರೆಂಡ್ಸ್, ಆರೆಳೆ ದಾರ ತೊಗೊಂಡಿದ್ದೀನಿ, ಟೆನ್ ನಂಬರ್ ಕ್ರೋಶ ತೊಗೊಂಡಿದ್ದೀನಿ. ನೋಡಿ, ಸೀರೆಗೆ ಎರಡು ಸಲ ಲಾಕ್ನ ಮಾಡ್ಕೋಬೇಕು. ಎರಡು ಸಲ ಲಾಕ್ ಮಾಡೋದ್ರಿಂದ ಸ್ಯಾರಿಲಿ ವರ್ಕ್ ಅನ್ನೋದು ಸೆಕ್ಯೂರ್ ಆಗಿ ತುಂಬ ಚೆನ್ನಾಗಿ ಸ್ಟಿಪ್ ಆಗಿ ಕೂರುತ್ತೆ. ಎರಡು ಸಲ ಲಾಕ್ನ ಮಾಡ್ಕೊಳ್ಳಿ. ಎರಡು ಸಲ ಲಾಕ್ ಮಾಡಿದ್ಮೇಲೆ four chain, one two three four, four ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಈ ಕಡೆನೂ ಮಾಡಬೇಡಿ, ಈ ಕಡೆನೂ ಒಳಗಡೆ ಆದಾಗೂ ಮಾಡಬೇಡಿ, ದೂರ ಆದಾಗೂ ಮಾಡಬೇಡಿ. ಕರೆಕ್ಟಾಗಿ ಈಗ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಒಂದು ಲಾಕ್ ಆಯಿತು. ಮತ್ತು ಇನ್ನೊಂದು ಸಲ ಲಾಕ್ ಮಾಡ್ತೀನಿ. ಲಾಕ್ ಅಂತಲೂ ಹೇಳ್ತಾರೆ, ಸಿಂಗಲ್ ಕ್ರೋಶ ಅಂತಲೂ ಹೇಳ್ತಾರೆ. ನೀವು ಯಾವ ರೀತಿ ಹೇಳ್ತೀರ ಆ ರೀತಿ ತಿಳ್ಕೊಳ್ಳಿ. ಎರಡು ಸಲ ಲಾಕ್ನ ಮಾಡಿಕೊಂಡು ಮತ್ತೆ three chain, one two three, three chain ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಲಾಕ್ ಮಾಡೋದ್ರಿಂದ ಸೀರೆ ಸುಕ್ಕು ಬರೋದಿಲ್ಲ. ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ನ ಮಾಡ್ಕೊಳ್ಳಿ. ಈ ರೀತಿ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಸೀರೆಯಲ್ಲಿ ಸುಕ್ಕು ಅನ್ನೋದು ಬರೋದಿಲ್ಲ. ಸುಕ್ಕು ಬರೋದಕ್ಕೆ ಇದಷ್ಟೇ ಅಲ್ಲ ಕಾರಣ, ಜಿಗ್ಜಾಗ್ ಹಾಕುವಾಗ ನೀಟಾಗಿ ಸೀರೆ ಜಿಗ್ಜಾಗ್ ಮಾಡಿಲ್ಲ ಅಂದ್ರೂ ಅಲ್ಲೂ ನಮಗೆ ಫಿನಿಶಿಂಗನ್ನು ಚೆನ್ನಾಗಿ ಬರೋಲ್ಲ, ಸುಕ್ಕು ಬಂದಾಗುತ್ತೆ. ನೋಡಿ, ಮೂರು ಚೈನ್ ಆದಮೇಲೆ ಥ್ರೆಡ್ನ ಈ ರೀತಿ ಮೇಲೆ ತೊಗೊಂಡು ಸಿಲಿಂಡರ್ ಬೀಡ್ಸ್ನ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ round shape bead, flower bead ಯಾವ್ದು ಬೇಕಾದರೂ ತೊಗೋಬೋದು. ಬೀಡನ್ನ ಲಾಕ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ one two three four five, ಐದು ಚೈನನ್ನು ಹಾಕ್ಕೊಂಡು ಹೀಗೆ ಬಟ್ಟೆನ ಟರ್ನ್ ಮಾಡ್ಕೋಬೇಕು. ಈ ರೀತಿ ತಿರುಗಿಸ್ಕೊಳ್ಳಿ. ನಾವು ಯಾವಾಗಲೂ ಆರ್ಚ್ ಡಿಸೈನ್ ಮಾಡುವಾಗ ಬೇಸ್ ಲೈನ್ ಒಂದು ಹಾಕ್ಕೊಂಡು ಮತ್ತೆ ಎರಡನೇ ಸ್ಟೆಪ್ಪಿಗೆ ಆರ್ಚ್ನ ಮಾಡ್ಕೋತಿದ್ವಿ. ಆದರೆ ಇದರಲ್ಲಿ ಒಂದೇ ಸ್ಟೆಪ್ನಲ್ಲಿ ಆರ್ಚ್ನ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಬೀಡ್ ಹಾಕೋಕ್ಕಿಂತ ಮುಂಚೆ ಎಲ್ಲಿ ಲಾಕ್ ಮಾಡಿದ್ವಿ ಆ ಲಾಕ್ಗೆ ಲಾಕ್ನ ಮಾಡ್ಕೊಳ್ಳಿ. ಲಾಕ್ನ ಮಾಡ್ಕೊಂಡಾದ್ಮೇಲೆ ಈಗ ತ್ರೀ ಚೈನ್ನ ಹಾಕೊಳ್ಳಿ. ತ್ರೀ ಚೈನ್ನ ಹಾಕ್ಕೊಂಡು ಇಲ್ಲಿ ಫೋರ್ ಚೈನ್ ಆದಮೇಲೆ ಎರಡು ಸಲ ಲಾಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅವೆರಡರ ಮಧ್ಯೆ ಕ್ರೋಶನ ಹಾಕ್ಕೊಂಡು ಹೀಗೆ ಲಾಕ್ ಮಾಡ್ಕೊಳ್ಳಿ.
ನೋಡಿ, ನಾನಿಲ್ಲಿ ಈ ಎರಡನ್ನು ಎರಡು ಕಂಬ ಅಂತಲೇ ಕನ್ಸಿಡರ್ ಮಾಡ್ತೀನಿ. ಇವೆರಡನ್ನು ಲೆಕ್ಕಕ್ಕೆ ತೊಗೊಳ್ತೀನಿ, ಎರಡು ಕಂಬ ಆಗಿದೆ ಅಂತ. ಕ್ರೋಶ ಮೇಲೆ ಒಂದ್ಸಲ ದಾರನ ತಗೊಂಡು ಈಗ ಬೀಡ್ ಮೇಲಿರೋ ಚೈನ್ ಇದೆಯಲ್ವಾ, ಆ ಚೈನಿಗೆ ಕಂಬಗಳನ್ನ ಹಾಕೊಂಡು ಹೋಗೋಣ. ಎರಡರಲ್ಲೊಂದು ಎರಡರಲ್ಲೊಂದು. ನಾನು ಇವೆರಡು ಕಂಬನೂ ಕನ್ಸಿಡರ್ ಮಾಡೋದ್ರಿಂದ ಈಗ ತ್ರೀ ಕಂಬಗಳಾಗಿದೆ. ಫೋರ್ ಕ್ರೋಶ ಮೇಲೆ ಒಂದು ಸಲ ತಗೊಂಡು ಚೈನ್ ಕೆಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶನ ಮಾಡ್ಕೋಬೇಕು. ನಾವಿಲ್ಲಿ ಐದು ಕಂಬಗಳನ್ನ ಮಾಡ್ಕೋಬೇಕು. ಐದು ಕಂಬ ಮತ್ತು ಇಲ್ಲಿ ಎರಡನ್ನೂ ಲೆಕ್ಕಕ್ಕೆ ತಗೊಂಡಿರೋದ್ರಿಂದ ಟೋಟಲು ಏಳು ಕಂಬ ಆಗುತ್ತೆ. ಇಲ್ಲಿ ಏಳು ಕಂಬನ ಮಾಡ್ಕೊಳ್ಳಿ. ಈ ರೀತಿ ಏಳು ಕಂಬ ಆದಮೇಲೆ ಈ ರೀತಿ ಥ್ರೆಡ್ನ ತಗೊಂಡು ನೋಡಿ, ಹೀಗೆ ಒಂದು ಸ್ಮಾಲ್ ಬೀಡನ್ನು ಹಾಕ್ತಾಯಿದ್ದೀನಿ. ಮೆಟಲ್ ಬೀಡನ್ನು ಹಾಕೊಳ್ತಾ ಇದ್ದೀನಿ. ಮೆಟಲ್ ಬೀಡ್ ಹಾಕ್ ಬೀಡನ್ನ ಹಾಕಿದ್ಮೇಲೆ ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ನೋಡಿ, ಈಗ ಮತ್ತೆ ನಾವು ಈ ಕಡೆ ಮತ್ತೆ ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ನಾವು ಆರು ಕಂಬಗಳನ್ನ ಮಾಡ್ಕೊಳ್ಳಿ. ಈ ಕಡೆ ಏಳನೇ ಕಂಬ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಇಲ್ಲಿ ಆರು ಕಂಬಗಳನ್ನ ಮಾಡ್ಕೊಳ್ಳಿ. ನೀಟಾಗಿ ಒಂದೇ ಸಮ ಬರಲಿ, ಒಂದು ದೊಡ್ಡದು ಒಂದು ಚಿಕ್ಕದು ಮಾಡ್ಕೋಬೇಡಿ. ಕಂಬಗಳನ್ನ ನೀಟಾಗಿ ಒಂದೇ ಸಮನ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಮತ್ತೆ ಲಾಸ್ಟ್ ಕಂಬನ ನಾವು ಚೈನಲ್ಲಿ ಇಲ್ಲಿ ತನಕ ಹಾಕೋ ಬಂದಿದ್ವಿ. ಈಗ ಇಲ್ಲಿ ಲಾಕ್ ಮಾಡಿದ್ವಿ ಅಲ್ವಾ ಬೀಟ್ ಕೆಳಗಡೆ, ಅಲ್ಲಿ ಹೋಗಿ ಲಾಸ್ಟ್ ಕಂಬನ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ಹೀಗೆ ನೀಟ್ ಮಾಡ್ಕೊಳ್ಳಿ. ಈಗ ನೀಟ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ನ ಮಾಡ್ಕೊಳ್ಳಿ. ಈಗ ಒಂದು ಸಲ ಲಾಕ್ ಮಾಡ್ಕೊಂಡ್ವಿ. ಮತ್ತೆ ನೋಡಿ, ಇನ್ನೂ ಒಂದು ಸಲ ಲಾಕ್ ಮಾಡಿಕೊಂಡು ಎರಡು ಸಲ ಲಾಕ್ ಮಾಡ್ಕೋಬೇಕು. ಎರಡು ಸಲ ಲಾಕ್ ಆದಮೇಲೆ ನಾವಿಲ್ಲಿ ಫೋರ್ ಅಥವಾ ಫೈವ್, ನೀವು ಕುಚ್ಚು ಹಾಕೋದಕ್ಕೆ ಎಷ್ಟು ಚೈನ್ ಬೇಕು ಅನಿಸುತ್ತೆ, ಮೂರು ಹಾಕೊಳ್ತೀರೋ ನಾಲ್ಕು ಹಾಕೊಳ್ತೀರೋ ಅಥವಾ ಸ್ವಲ್ಪ ಗ್ಯಾಪ್ ಜಾಸ್ತಿ ಬೇಕು ಅಂದರೆ ಐದು ಹಾಕೊಳ್ತೀರೋ ಹಾಕೊಳ್ಳಿ. ನಾನಿಲ್ಲಿ ನಾಲ್ಕು ಹಾಕಿದ್ದೀನಿ. ನಾಲ್ಕು ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಎರಡು ಸಲ ಲಾಕ್ನ ಮಾಡಿಕೊಂಡು ಮತ್ತೆ ಕಂಟಿನ್ಯೂಸ್ ಆಗಿ ಮತ್ತೆ ತ್ರೀ ಚೈನ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಮತ್ತೆ ಬೀಡನ್ನ ಇನ್ಸೆಟ್ ಮಾಡಿ ಲಾಕ್ ಮಾಡ್ಕೊಳ್ಳಿ. ಮತ್ತು ಬಟ್ಟೆಗೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಬಟ್ಟೆಗೆ ಲಾಕ್ ಮಾಡಿ. Five chain, one two three four five, five chain ಹಾಕ್ಕೊಂಡು ಬಟ್ಟೆನ ಸ್ವಲ್ಪ ಹೀಗೆ ತಿರುಗಿಸ್ಕೊಳ್ಳಿ. ಟರ್ನ ಮಾಡಿಕೊಂಡು ನೋಡಿ, ಬೀಡ್ ಲಾಕ್ ಮಾಡಿರೋ ಚೈನ್ ಇದೆಯಲ್ವ, ಅಲ್ಲಿಗೆ ಹೋಗಿ ಆ ಲಾಕಿಗೆ ಹೋಗಿ ಲಾಕ್ನ ಮಾಡ್ಕೊಳ್ಳಿ. ಹೀಗೆ ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ three chain, one two three, three ಚೈನ್ನ ಹಾಕ್ಕೊಂಡು ನೋಡಿ, ಇಲ್ಲಿ ಎರಡು ಸತಿ ಲಾಕ್ ಮಾಡಿದ್ವಿ ಅಲ್ವಾ, ಅದರಲ್ಲಿ ಚೈನ್ ಪಕ್ಕ ಇರುವಂಥ ಫಸ್ಟು ಲಾಕಿಗೆ ಲಾಕ್ನ ಮಾಡ್ಕೊಳ್ಳಿ.
ಮತ್ತು ಬಟ್ಟೆನ ಈ ರೀತಿ ಟರ್ನ ಮಾಡಿಕೊಂಡ್ರೆ ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಈ ಚೈನ್ ಏನು ಹಾಕಿದ್ವಿ ಫೈವ್ ಚೈನು ಅದರೊಳಗಡೆ ಹೋಗಿ ದಾರನ ತಂದು ಈಗ ನಾವು ಡಬಲ್ ಕ್ರೋಶನ ಮಾಡ್ಕೋಬೇಕು. ನಾವು ಇಲ್ಲಿ ಹೇಳಿದ್ನಲ್ಲ ಫಸ್ಟಲ್ಲಿ ಇವೆರಡನ್ನೂ ಲೆಕ್ಕಕ್ಕೆ ತೊಗೊಳ್ತಿದ್ದೀನಿ, ಹಾಗಾಗಿ ಅದನ್ನು ಸೇರಿಸಿ ಏಳು ಕಂಬಗಳನ್ನ ಮಾಡ್ಕೊಳ್ತೀನಿ. ನೀವು ಸ್ವಲ್ಪ ಆರ್ಚು ಇನ್ನೊಂದು ಸ್ವಲ್ಪ ದೊಡ್ಡದು ಬರಲಿ ಅಂದರೆ ಎಂಟನ್ನು ಹಾಕೊಳ್ಳಿ, ಒಂದು ಕಂಬ ಜಾಸ್ತಿ ಮಾಡಿಕೊಂಡ್ರೆ ಆರ್ಚು ಸ್ವಲ್ಪ ದೊಡ್ಡದಾಗುತ್ತೆ. ಈ ಕಡೆ ಏಳು, ಈ ಕಡೆ ಏಳು ಹಾಕೊಳ್ತಾ ಇದ್ದೀವಿ. ಸ್ವಲ್ಪ ದೊಡ್ಡ ಬೇಕು ಅಂದರೆ ಎಂಟೆಂಟನ್ನು ನೀವು ಹಾಕೋಬೋದು. ಏಳು ಡಬಲ್ ಕ್ರೋಶ ಹಾಕಿ ಒಂದು ಬೀಡ್ ಹಾಕ್ತೀವಿ ಅಲ್ವಾ, ಹಾಗೆ ಎಂಟು ಡಬಲ್ ಕ್ರೋಶನ ಮಾಡ್ಕೊಂಡು ಒಂದು ಬೀಡನ್ನ ಹಾಕೋಬೋದು. ಸ್ವಲ್ಪ ಆರ್ಚು ದೊಡ್ಡದಾಗಿ ಬರುತ್ತೆ ನೋಡಿ, ಏಳಾಯಿತು. ಈಗ ಮತ್ತೆ ಒಂದು ಬೀಡನ್ನು ಹಾಕ್ಕೊಂಡು ಬೀಡ್ ಲಾಕ್ ಮಾಡಬೇಡಿ, ಡೈರೆಕ್ಟಾಗಿ ಕ್ರೋಶ ಮೇಲೆ ಥ್ರೆಡ್ನ ತೊಗೊಂಡು ಮತ್ತೆ ಅದ್ರ ಪಕ್ಕದಲ್ಲೇ ಡಬಲ್ ಕ್ರೋಶನ ಮಾಡ್ಕೊಂಬನ್ನಿ. ಆ ಕಡೆ ಕೆಳಗಡೆ ಲಾಕನ್ನು ಸೇರಿಸ್ಕೊಂಡು ನಾವು ಬೇ ಸ್ಟಾರ್ಟಿಂಗ್ ಮಾಡಿದ್ದನ್ನು ಸೇರಿಸ್ಕೊಂಡು ಏಳು ಹಾಕೊಂಡಿದ್ದೀವಿ. ಈ ಕಡೆ ನೀವು ಆರನ್ನು ಫಿಲ್ ಮಾಡಿಕೊಂಡು ಆಮೇಲೆ ಬೀಡ್ ಕೆಳಗಿರೋ ಲಾಕ್ ಒಳಗಡೆ ಹೋಗಿ ಏಳನೇದನ್ನ ಫಿಲ್ ಮಾಡಿಕೊಂಡ್ರೆ ನೀಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ಆರು ಕಂಬಗಳಾಗಿದೆ ನೋಡಿ, ಆರು ಕಂಬ ಆಗಿದೆ. ಈಗ ಲಾಸ್ಟ್ ಏಳನೇ ಕಂಬಕ್ಕೆ ನೋಡಿ ಕ್ರೋಶ ಮೇಲೆ ಒಂದ್ಸಲ ದಾರನ ತಗೊಂಡು ಇಲ್ಲಿ ಬೀಡ್ ಹತ್ರ ಲಾಕ್ ಮಾಡಿರೋದಿದೆ ಅಲ್ವಾ, ಇಲ್ಲಿ ಬೀಡ್ ಕೆಳಗಡೆ ಹೀಗೆ ಹೋಗಿ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ಮಾಡಿಕೊಂಡ್ರೆ ನಮಗೆ ಇಲ್ಲಿ ಬಟ್ಟೆಗೆ ಈ ರೀತಿ ನೀಟಾಗಿ ಕೂರುತ್ತೆ, ಕವರ್ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಇದೇ ರೀತಿ ಕಂಟಿನ್ಯೂಸ್ ಆಗಿ ಸೀರೆ ಪೂರ್ತಿ ಇದೇ ಮೆಥಡ್ನ ಫಾಲೋ ಮಾಡಿ. ನಾನು ನಿಮಗೆ ಪೂರ್ತಿ ಸೀರೆಗೆ ಹಾಕಿ ಫೈನಲ್ ಲುಕ್ಕು ಹೇಗೆ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ. ಕಂಟಿನ್ಯೂಸ್ ಆಗಿ ಅದೇ ಸ್ಟೆಪ್ನ ಫಾಲೋ ಮಾಡ್ಕೊಂಡು ಹೋಗೋದು. ಮತ್ತೆ ನಾಲ್ಕು ಚೈನ್ ಹಾಕ್ಕೊಂಡು ಮೂರು ಚೈನ್ ಹಾಕ್ಕೊಂಡು ಬೀಡ್ ಮಾ ಬೀಡ್ ಹಾಕ್ಕೊಂಡು ಬೀಡ ಟರ್ನ್ ಬಟ್ಟೆನ ಟರ್ನ್ ಮಾಡಿಕೊಂಡು ಅದೇ ಸೇಮ್ ಪ್ರೊಸೀಜರ್ನ ಫುಲ್ಲು ಫಾಲೋ ಮಾಡ್ಕೊಂಡೋಗಿ. ನಾನೀಗ ನಿಮಗೆ ಪೂರ್ತಿ ಸ್ಯಾರಿಗೆ ಹಾಕಿ ತೋರಿಸ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ಕು ಈ ರೀತಿ ಬರುತ್ತೆ. ಆರ್ಚ್ ಡಿಸೈನು ಡಿಫ್ರೆಂಟ್ ಆಗಿದೆ. ಫ್ಲವರ್ ಬೀಡ್ ಬದಲು ಸಿಲಿಂಡರ್ ಬೀಡ್ಗಳನ್ನ ಯೂಸ್ ಮಾಡಿದ್ದೀನಿ. ನೀವು ಬೇಕು ಅಂದರೆ ಫ್ಲವರ್ ಬೀಡನ್ನು ಹಾಕೊಳ್ಳಿ. ಯಾವಾಗಲೂ ಆರ್ಚ್ ಹಾಕುವಾಗ ಡಬಲ್ ಸ್ಟೆಪ್ ಮಾಡ್ಕೊಳ್ತಿದ್ವಿ, ಒಂದು basic line, next arch line ಅಂತ. ಇದು ಒಂದೇ ಸ್ಟೆಪ್ಪಲ್ಲಿ ಎರಡನ್ನೂ ಮಾಡ್ಕೋಬೋದು. ನೋಡಿ ಈ ರೀತಿ ಕ್ಯೂಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದೇ ರೀತಿ ಮಾಡ್ಕೊಳ್ಳಿ. ಫೈನಲ್ ಲುಕ್ಕು ಈ ರೀತಿ ಇರುತ್ತೆ ಸ್ಯಾರಿ ಪೂರ್ತಿ ಹಾಕಿದಾಗ. ಫ್ರೆಂಡ್ಸ್, ಈ ಡಿಸೈನು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ನ ಮಾಡಿ. Thank you for watching.